DUSHYANT SCIENTIFICVAASTU Google ಮಾಡೋ ಸಿಗ್ತಾನೆ. ರೂಫ್ ಟಾಪ್ ವೆಸ್ಟ್ ಸೈಡ್ ಮತ್ತು ಪಶ್ಚಿಮ ವಾಯುವ್ಯ ಕಿಬ್ಲಾ ಕಡೆ ಅಂತ ಹೇಳ್ತಾರಲ್ಲ, ಫ್ಲೋರಿಂಗ್ ಅಂದರೆ ನಾವು ಟೆರಸಲ್ಲಿ ನೀರಿನ ವ್ಯತ್ಯಾಸನ ಗೊತ್ತಿಲ್ಲದೆ ನಾವು ತಪ್ಪು ಮಾಡುವಂಥ 4 ಇಂಚು 5 ಇಂಚು ಮನೆಗೆ ಕಷ್ಟ ಹೇಗೆ ತರುತ್ತೆ, ದೊಡ್ಡ ಮಟ್ಟದಲ್ಲಿ ಬಡ್ಡಿ ಕಟ್ಟುವಂಥದ್ದು, ಮನೆಯಲ್ಲಿ ಶಾಶ್ವತವಾಗಿ ನೆಮ್ಮದಿ ಇಲ್ಲದಂತೆ ಹಣ ಹೊರಗಡೆ ಹೋಗುವಂಥ ಪರಿಸ್ಥಿತಿನ ಯಾವ ರೀತಿ ಮಾಡುತ್ತೆ ಅನ್ನೋದನ್ನು ತೋರಿಸ್ತಾನೆ. ನೋಡಿ, ಇವರು ಗಮನಿಸಿ, ಇವರು ಹೇಳ್ತಾರೆ ಈ ಒಂದು ಮನೆಯ ವಿಚಾರವಾಗಿ ಪಶ್ಚಿಮ ದಿಕ್ಕನ್ನು ಅವರು ತೋರಿಸ್ತಾರೆ. ಅದು ಪಶ್ಚಿಮದ ಕಡೆ ವೆಸ್ಟ್ ಸೈಡು ಟೆರೆಸಲ್ಲಿ ಕೆಳಗೆ 3ರಿಂದ 4 ಇಂಚುವರೆಗೂ ತಗ್ಗಿದೆ. ಅದ್ರ ಬಗ್ಗೆ ಇವರು ಚರ್ಚೆ ಮಾಡ್ತಾರೆ. ಹಾಗಾಗಿ ಗಮನಿಸ್ಕೊಳ್ಳಿ, ಇವ್ರು ಏನು ಹೇಳ್ತಾರೆ ಅಂತ ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ನೋಡ್ಕೊಳ್ಳಿ.
ಸರ್, ಇದು ಪೂರ್ತಿ ಒಂದೇ ಲೆವೆಲ್ ಇದೆ. ಇಲ್ಲಿ ಬಂದ್ಮೇಲೆ ಕಾಂಪೌಂಡ್ ಇಲ್ಲಿ ಬಂದ್ಮೇಲೆ ಒಂದು 3 ಇಂಚಸ್ ಡೌನ್ ಇದೆ ಸರ್ ಇಲ್ಲಿ.
ಈ ರೀತಿ ಪಶ್ಚಿಮದ ದಿಕ್ಕಿನಲ್ಲಿ ತಗ್ಗಿದ್ರೆ ಮನೆಗೆ ಸಂಕಷ್ಟ ಬರುತ್ತೆ. ಇಲ್ಲದ ಸಲ್ಲದ ಒತ್ತಡಗಳು ಗಂಡಸಿಗೆ ಮನೆಯಲ್ಲಿ ಬರುತ್ತೆ. ಮತ್ತು ಮಾನಸಿಕವಾಗಿ ಅದೃಷ್ಟ ಆಗಲಿ, ಒಂದು ಸೇವೆ ಆಗೋದು, ಡೆವಲಪ್ಮೆಂಟ್ಸ್ ಬಗ್ಗೆ ಹೆಣ್ಣಿಗೆ ಆಗೋದಿಲ್ಲ. ಅಚೀವ್ಮೆಂಟ್ಸ್ ಬೇಕಂದರೆ ಪಶ್ಚಿಮ ಒಂದೇ ಮಟ್ಟಕ್ಕೆ ಈಶಾನ್ಯದಕ್ಕಿಂತ ಎತ್ತರ ಇರಬೇಕು.
3 ಇಂಚಸ್ ಡೌನ್ ಇದೆ. ಇಲ್ಲಿಂದ ಹಿಂಗ್ ಬಂದ್ರೆ ಇದು ನೀರು ವಾಟ ಎಲ್ಲ ಹಿಂಗೆ ಬರುತ್ತೆ.
ಕೇಳಿಸ್ಕೊಂಡ್ರಾ? ನಾರ್ತ್ ಕಡೆ ಹೋಗಬೇಕು ಅಥವಾ ಈಸ್ಟ್ ಕಡೆ ನೀರು ಹೊರಟೋಗ್ಬೇಕು. ಅದು ಉಲ್ಟಾ ಬರುತ್ತಂತೆ. ಅಂದರೆ ವಾಸ್ತುವಲ್ಲಿ ದೋಷ ಅಲ್ವಾ? ಗ್ರಾವಿಟಿ ಫ್ಲೋರಿಂಗ್ ಕೂಡ ಅಣುರೇಣು ಮಟ್ಟದಲ್ಲಿ ಕಲ್ತ್ಕೊಂಬಾರ್ದ ನಾವು? ನಾವು ಎಲ್ಲವೂ ನಾವು ಸೂಕ್ಷ್ಮದಲ್ಲಿ ಮಾಡಿದಾಗ ಎಷ್ಟೊಂದು ಉತ್ತರಗಳು ಸಿಗುತ್ತೆ. ಇಷ್ಟು ಚಿಕ್ಕ ಕೆಲಸನ ನಾವು ವಿಜ್ಞಾನನ ಪರಿಗಣಿಸಿ ನಾವು ಮಾಡಿದಾಗ ನೀರಿನ ಒಂದು ಹರಿಯುವಿಕೆ ಕೂಡ ಜವಾಬ್ದಾರಿಯಿಂದ ನಾವು ವ್ಯತ್ಯಾಸ ನೋಡಬೇಕು. ಚಿಕ್ಕ ಚಿಕ್ಕ ವಿಚಾರಗಳು ಕೂಡ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ವಾಸ್ತು ಅಂದರೆ ಆಗ್ನೇಯ, ವಾಯುವ್ಯ, ನೈಋತ್ಯ, ಈಶಾನ್ಯದಲ್ಲಿ ಆಗುವಗಳನ್ನ ಅಣುರೇಣು ಮಟ್ಟದಲ್ಲಿ ಚೆಕ್ ಮಾಡೋದು. ಗಮನಿಸಿ, ಮುಂದುವರಿಯೋಣ.
ವಾಟ ಎಲ್ಲ ಈ ಸೈಡೇ ಬರುತ್ತೆ. ಇಲ್ಲಿ ನೀರು ಹೋಗಕ್ಕೆ ಇದು ಮಾಡಿದ್ದೀನಿ. ಇಲ್ಲಿ
ವಾಸ್ತು ಸೂತ್ರ ಏನು ಹೇಳುತ್ತೆ? ಪಶ್ಚಿಮಕ್ಕೆ ತಗ್ಗು ಮಾಡಿ ಈಶಾನ್ಯನ ಎತ್ತರ ಮಾಡು ಅಂತ ಹೇಳೋದಿಲ್ಲ. ಈಶಾನ್ಯದ ಕಡೆ ನೀರು ಹರಿದು ಹೋಗಲಿ ಅಂತ ಹೇಳ್ತಾರೆ. ಹೆಂಗೋ ಮೂಲತಃವಾಗಿ ನೀರು ಈಶಾನ್ಯದ ಕಡೆ ತಗ್ಗಿರುವಂತೆ ನಮ್ಮ ಗ್ರಾವಿಟಿ, ಮನೆಯ ಫ್ಲೋರಿಂಗ್ ಗ್ರಾವಿಟಿ ರೆಡಿ ಮಾಡಬೇಕು. ಪಶ್ಚಿಮದ ಕಡೆ ಇವರು ಇಟ್ಟಿದ್ದಾರೆ. ಈ ತಗ್ಗಿಟ್ಟಿರೋದ್ರಿಂದ ಮನೆಯಲ್ಲೆಲ್ಲ ಕಷ್ಟ, ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಗಂಡು ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಆ ಅಪ್ಪನಿಗೆ ವಿರೋಧ ಮಾಡೋದು, ಈ ಥರ ಎಲ್ಲ ಸಮಸ್ಯೆಗಳು, ಹಣದ ಸಮಸ್ಯೆಗಳು, ಮೀಟರ್ ಬಡ್ಡಿ ಕಟ್ಟುವಂಥ ವಿಚಾರಕ್ಕೆ ಸಣ್ಣ ಸಣ್ಣದು ಒಂದಕ್ಕೊಂದು ಸೇರ್ತಾ ಕಷ್ಟಕ್ಕೆ ಸಿಕ್ಕಾಕೊಂಡುತ್ತೆ. ಈ ಥರ ಚಿಕ್ಕ ಚಿಕ್ಕ ವಿಚಾರಗಳನ್ನು ಸಹ ನೀವು ಗಮನಿಸಿ ರೆಡಿ ಮಾಡ್ಕೊಳ್ಳಿ. ಮುಂದುವರಿಯೋಣ, ಗಮನಿಸಿ ಇದನ್ನು ಹಾಗೆ.
ಇಲ್ಲಿ ನೀರು ಹೋಗಕ್ಕೆ ಮಾಡಿದ್ದೀನಿ. ಇದ್ರೊಳಗಡೆ ಕೀಲು, ಇದ್ರ ಒಳಗಡೆ ಒಂದು ವೇಸ್ಟೇಜ್ ಇದು ಅದು ಹಾಕಕ್ಕೆ ಒಂದು ರೂಮ್ ಮಾಡಿಬಿಟ್ಟಿದ್ದೀನಿ ವೇಸ್ಟೇಜು.
ಇದು ವೇಸ್ಟೇಜ್, ಇದು ಅದು ಹಾಕಕ್ಕೆ ಒಂದು ರೂಮ್ ಕುರಿ ಸಾಕಿದ್ನಲ್ಲ, ಅದ್ರ ಬಾಕ್ಸು ಇವು ಅವು ಹಾಕಕ್ಕೆ ಈ ಕಡೆ ಹಾಕ್ಬಿಟ್ಟಿದ್ದೀನಿ ಸರ್. ಇದು ಬೇಡ ಅಂದ್ರೆ ಎತ್ತಿ ಅಂದ್ರೆ ಇದು ರಿಮೂವ್ ಮಾಡ್ಬಿಟ್ಟು ಖಾಲಿ ಎಂಟಿ ಮಾಡ್ಬಿಡ್ತೀನಿ. ಅದು ಒಂದು ಫೇಸಿಂಗ್ ಇದೆ, ಅದು ಆಳ ಇದೆ, ಗುಂಡಿ ಇದೆ. ಇದು
ಪಶ್ಚಿಮದ ನೈಋತ್ಯ ಅಂದರೆ ವೆಸ್ಟರ್ನ್ ಸೌತ್ ವೆಸ್ಟು, ನಾವೆಲ್ಲ ತಪ್ಪಾಗಿ ಹೇಳ್ತಿರಲ್ಲ ಕುಬೇರ ಮೂಲೆ ಅಂತ. ನೋಡಿ, ತೂಕ ಇಟ್ಟರ ಬಗ್ಗೆ ನಾನು ವಿರೋಧ ಇಲ್ಲ, ವಾಸ್ತುವಲ್ಲಿ ವಿರೋಧ ಇಲ್ಲ ತೂಕ ಇಟ್ಟರಲ್ಲೇ. ಆದರೆ ಅವ್ರು ಇಟ್ಟಿರುವಂಥ ಜಾಗದಲ್ಲಿ ಕೆಳಗೆ ಇನ್ನೂ ತಗ್ಗಿದೆ ಅಂತ ನೋಡಿ, ಇನ್ನೂ ಕೆಳಗೆ ಕುಗ್ಬಿಡ್ತೀರಿ ನಾವು ಮನೆಯಲ್ಲಿ. ದಯವಿಟ್ಟು ಸ್ನೇಹಿತರೆ, ಸೌತು ವೆಸ್ಟನ್ನ ನೈಋತ್ಯನ ಪಶ್ಚಿಮ ಆಗಲಿ ದಕ್ಷಿಣ ಆಗಲಿ ತಗ್ಗಿಟ್ಟು ಮನೆಗೆ ಕಂಟಕಗಳನ್ನು ತರಬೇಡಿ. ನಮಗೆ ಗೊತ್ತಿಲ್ಲದೆ ನಾವು ಏನು ಪೂಜೆ ಮಾಡಿದ್ರು ಏನು ವ್ಯವಸ್ಥೆ ಮಾಡಿದ್ರು ಇದು ಕಂಡುಹಿಡಿಯೋಕ್ಕೆ ಆಗೋದಿಲ್ಲ. ಯಾವುದೇ ಧರ್ಮ ಆಗಿರಲಿ, ದಯಮಾಡಿ ಫಿಲ್ ಮಾಡ್ಕೊಳ್ಳಿ, ಎತ್ತರ ಮಾಡ್ಕೊಳ್ಳಿ, ಈಶಾನ್ಯ ತಗ್ಗಾಗಿರಲಿ.
ಬಂದು ಇಲ್ಲಿ ಒಂದು ಸ್ವಲ್ಪ ನೀವು ಪೈಪ್ ಹೋಗೋಕೆ ಕಟ್ಟೆ ಹಾಕಿದ್ದೀನಿ. ಇಲ್ಲಿ ಪೂರ್ತಿ ಹಿಂಗೆ ಈ ಕಡೆಯಿಂದ ಆ ಕಡೆ ಕೋಟ ಇದೆ. ಇಲ್ಲಿ ಮೇನ್ ಬಂದು ಇದು ಸ್ಟೆಪ್ ಇದೆ. ಇದು ಬೇಡ ಅಂದ್ರೆ ಫಿಲ್ಲಿಂಗ್ ಮಾಡಿಸಿ ಬಿಡ್ತೀವಿ.
ಬೇಡವೇ ಬೇಡ, ಮೊದಲಿಗೆ ಫಿಲ್ ಮಾಡಿಸಿ. ಪಶ್ಚಿಮ ದಿಕ್ಕು ಅಂದರೆ ವೆಸ್ಟ್ ಸೈಡು, ಪಶ್ಚಿಮ ದಿಕ್ಕಿನಲ್ಲಿ ತಗ್ಗಿದೆ ಅಂದರೆ ಮನೇಲಿ ತಲೆನೋವುಗಳು, ನೋವುಗಳು, ಗಂಡಸಿಗೆ ಕಷ್ಟಗಳು, ಮತ್ತು ಯಾವುದೇ ಒಂದು ಏಳಿಗೆದಲ್ಲಿ ಕಮ್ಮಿ ಆಗೋದು. ಇದರಲ್ಲಿ ನಾವು ಮಂತ್ರಕ್ಕೆ ಮಾವಿನಕಾಯಿನ ಉದುರಿಸ್ಲಿಕ್ಕೆ ಆಗೋದಿಲ್ಲ. ಪ್ರಾಕ್ಟಿಕ್ಯಾಲಿಟಿ, ವಿಜ್ಞಾನ ಅಂದರೆ ಪ್ರಾಕ್ಟಿಕ್ಯಾಲಿಟಿ ಅಪ್ಲಿಕೇಶನ್ ಬೇಕಾಗಿದೆ. ನೀವು ಅಳವಡಿಸ್ಕೊಳ್ಳಬೇಕು. ನೀವೇ ಅದನ್ನು ಗಾರೆ ಕೆಲಸ ಮಾಡೋರನ್ನ, ಗೌಂಡಿಯವ್ರನ್ನ ಕರೆಸಿ ಅಣುರೇಣು ಮಟ್ಟದಲ್ಲಿ ಅಳತೆ ಮಾಡಿಸಿ, ಲೆಕ್ಕ ಹಾಕಿಸಿ, ಟ್ಯೂಬ್ ಲೆವೆಲ್ನ ಮಾರ್ಕ್ ಮಾಡಿಸಿ, ನಾಲ್ಕು ದಿಕ್ಕು ಚೆಕ್ ಮಾಡಿಸಿ, ಈಶಾನ್ಯದ ಕಡೆ ನೀರು ಹರಿಯುವಂತೆ ವ್ಯವಸ್ಥೆ ಮಾಡ್ಕೊಂಡ್ರೆ ನಿಮ್ಮ ಮನೆಗೆ ಆವತ್ತು ಸಂಜೆನೇ ರಿಸಲ್ಟ್ಸು ನಿಮಗೆ ಫೀಲ್ ಆಗುತ್ತೆ. ನೀವಿದನ್ನು ಮರೆಯದೆ, ಅಲ್ಲಗಳೆಯದೆ, ವಿಜ್ಞಾನ ಅಂದ್ರೇನು, DUSHYANT SCIENTIFICVAASTU ಏನು ಹೇಳುತ್ತೆ, ವಾಸ್ತು ವಿಚಾರದಲ್ಲಿ ಅಣುರೇಣು ಮಟ್ಟದಲ್ಲಿ ನೀವು ಪರಿಗಣನೆ ಮಾಡಿಕೊಂಡು ಒಂದರ ಹಿಂದೆ ಒಂದು ನೋಡಿಕೊಂಡು ಕಾಪಾಡಿಕೊಂಡು ಎಲ್ಲರಿಗೂ ಗೊತ್ತಿರುವಂಥ ಮೂಲ ವಾಸ್ತುವನ್ನ ನೀವು ಅಣುರೇಣು ಮಟ್ಟದಲ್ಲಿ ವ್ಯಾಖ್ಯಾನಿಸಿಕೊಂಡು ಪರಿಹಾರ ಸೂಚಿಸ್ಕೊಳ್ಳೋದು. ಹಾಗಾಗಿ ಇವತ್ತು ಈ ವಿಡಿಯೋ ನೋಡಿದ ನಂತರ ಟೆರಸ್ನಲ್ಲಿ ಹೋಗಿ ಯಾವ ದಿಕ್ಕು ತಗ್ಗಿದೆ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಒಳ್ಳೆಯದಾದರೆ ನಿಮಗೆ ಒಳ್ಳೆಯದನ್ನು ನಾನು ಇಷ್ಟಪಡ್ತೇನೆ. ನಿಮ್ಮ ಸಂತೋಷವೇ ನಮ್ಮ ಸಂತೋಷ. ನೋಡ್ಕೊಳ್ಳಿ ಸ್ನೇಹಿತರೆ, ಹುಷಾರಾಗ್ರಿ, ಜಾಗೃತರಾಗಿ. ವಂದನೆಗಳು.